ಹಾಯ್ ಫ್ರೆಂಡ್ಸ್, ನಮಸ್ಕಾರ. KVM ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸೂಪರ್ ಆ್ಯಪ್ ಬಂದಿದ್ರೆ, ಈ ಒಂದು ಆ್ಯಪ್ನಲ್ಲಿ ನಿಮಗೆ ಸೂಪರ್ ಆಗಿರುವ ಕನ್ನಡ ರಿಂಗ್ ಟೋನ್ಸ್ ಅನ್ನೋದು ನಿಮಗೆ ಈ ಒಂದು ಆ್ಯಪ್ನಲ್ಲಿ ಸಿಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರು ಈ ಒಂದು ಆ್ಯಪ್ನಲ್ಲಿರುವ ರಿಂಗ್ ಟೋನ್ಸ್ ಅನ್ನೋದು ನೀವು ಲೈಕ್ ಮಾಡ್ತೀರಿ ಸ್ನೇಹಿತರೆ. ಆ ರೀತಿ ನಿಮಗೆ ಈ ಒಂದು ಆ್ಯಪ್ನಲ್ಲಿ ನಿಮಗೆ ಸೂಪರ್ ಆಗಿರೋ ಲವ್ ರಿಂಗ್ ಟೋನ್ಸ್ ಆಗಿರ್ಬೋದು, sad ringtones ಆಗಿರ್ಬೋದು, ಅಥವಾ ನಿಮಗೆ ಎಮೋಷ್ನಲ್ ರಿಂಗ್ ಟೋನ್ಸ್ ಆಗಿರ್ಬೋದು, ಅಥವಾ ನಿಮಗೆ ಎಲ್ಲ ರೀತಿ ನಿಮಗೆ ರಿಂಗ್ ಟೋನ್ ಅನ್ನೋದು ನಿಮಗೆ ಈ ಒಂದು ಅಪ್ಲಿಕೇಶನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಆ ಒಂದು ಅಪ್ಲಿಕೇಶನ್ ಯಾವುದು ಅಂತ ನಾನು ಹೇಳುವ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ನೋಡ್ತೀರಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಪ್ರತಿಯೊಬ್ಬರು ಈ ವಿಡಿಯೋವನ್ನು ಲೈಕ್ ಮಾಡೋ ಮುಖಾಂತರ ನನಗೆ ಸಪೋರ್ಟ್ ಮಾಡ್ದಂಗಿರುತ್ತೆ. ಪ್ರತಿಯೊಬ್ಬರು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಕಾಮೆಂಟ್ನಲ್ಲಿ ನೀವು ಗುಡ್ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಆ ಒಂದು ಅಪ್ಲಿಕೇಶನ್ ಅನ್ನೋದು ನನ್ನ ಒಂದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ನೀವು ಒಂದು ಆ್ಯಪ್ ಲಿಂಕ್ ಇರುತ್ತೆ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಒಂದು ಆ್ಯಪ್ ಅನ್ನೋದು ನಿಮ್ಗೆ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಆ ಒಂದು ಆ್ಯಪನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ ನಿಮ್ಮ ಫೋನಲ್ಲಿ. ಇನ್ಸ್ಟಾಲ್ ಮಾಡಿದ್ರೆ, ಓಪನ್ ಮಾಡಿದ್ರೆ ನಿಮ್ಗೆ ಯಾವ ರೀತಿ ಬರುತ್ತೆ ಅಂದರೆ ಸ್ನೇಹಿತರೆ, ನೋಡ್ತಿರ್ಬೋದು ಇಂಟರ್ಫೇಸ್ ಅನ್ನೋದು ಈ ರೀತಿ ಬರುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು, ಫಸ್ಟ್ ಪರ್ಮಿಷನ್ ಕೇಳುತ್ತೆ, ಅವೆಲ್ಲ ಪರ್ಮಿಷನ್ ಕೊಟ್ಬಿಡಿ. ನಂತರ ಸ್ನೇಹಿತರೆ ನೋಡ್ತಿರ್ಬೋದು ನೀವು ಇಲ್ಲಿ ನೋಡ್ತಿರ್ಬೋದು all Kannada ringtones and flute ringtones and love ringtones and ನಿಮಗೆ sad ringtones ಆಗಿರ್ಬೋದು, ಹಾಗೆ ನಿಮಗೆ BGMs ಆಗಿರ್ಬೋದು, ಎಲ್ಲ ರೀತಿ ನಿಮಗೆ ಇಲ್ಲಿ ರಿಂಗ್ ಟೋನ್ ಸಿಗುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ಇಲ್ಲಿ ನೋಡ್ತಿರ್ಬೋದು ನೀವು ಇದರಲ್ಲಿ ರಿಂಗ್ ಟೋನ್ ಹೇಗೆ ಡೌನ್ಲೋಡ್ ಮಾಡೋದು, ಹಾಗೆ ಹೇಗೆ ಸೆಟ್ ಮಾಡೋದು ನಿಮ್ಮ ಒಂದು ಮೊಬೈಲ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡ್ತಿರ್ಬೋದು, ಜಸ್ಟ್ ನಿಮಗೆ ಯಾವ ಒಂದು ರಿಂಗ್ ಟೋನ್ ಬೇಕಾಗಿರುತ್ತಲ್ಲ ಕ್ಯಾಟಗಿರಿ ವೈಸ್, ಆ ಒಂದು ರಿಂಗ್ ಕ್ಯಾಟಗಿರಿ ವೈಸ್ ಸೆಟ್ ಮಾಡ್ಕೊಳ್ಳಿ. ನಿಮಗೆ ಸ್ಯಾಡ್ ಬೇಕಾದರೆ ಸ್ಯಾಡ್, ಅಥವಾ ಫ್ಲೂಟ್ ಬೇಕಾದರೆ ಫ್ಲೂಟ್, ಅಥವಾ ಲವ್ ಬೇಕಾದರೂ ಕೂಡ ಲವ್ ರಿಂಗ್ ಟೋನ್ ನೀವು ಸೆಲೆಕ್ಟ್ ಮಾಡ್ಬೋದು. ನಾನು ಆಲ್ ರಿಂಗ್ ಟೋನ್ ತಗೊಂತೀನಿ. ನಂತರ ನಿಮ್ಗೊಂದು ಹ್ಯಾಡ್ ಬರುತ್ತೆ ಸ್ನೇಹಿತರೆ, ಹ್ಯಾಡನ್ನು ನೀವು ಕ್ಯಾನ್ಸಲ್ ಮಾಡ್ಕೊಳ್ಳಿ. ಕ್ಯಾನ್ಸಲ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ನೋಡ್ತಿರ್ಬೋದು ಈ ರೀತಿ ನಿಮಗೆ ಹಲವಾರು ರಿಂಗ್ ಟೋನ್ ಅನ್ನೋದು ನಿಮ್ಗೆ ಬರುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು ಇಲ್ಲಿ ನಿಮಗೆ ಹಲವಾರು ರೀತಿ ರಿಂಗ್ ಟೋನ್ ಇರುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನಿಮ್ಗೆ ಯಾವ ಒಂದು ರಿಂಗ್ ಟೋನ್ ಬೇಕಾಗಿರುತ್ತಲ್ಲ ಒಂದ್ಸತಿ ಪ್ಲೇ ಮಾಡಿ ನೋಡ್ಬೋದು. ಎಕ್ಸಾಂಪಲ್ ಈ ರೀತಿ ನೀವು ಸ್ನೇಹಿತರೆ, ಈ ರೀತಿ ನೀವು ಪ್ರತಿಯೊಂದು ಸಾಂಗನ್ನು ನೀವು ಕೇಳಿ, ನೀವು ಆ ಸಾಂಗ್ ಇಷ್ಟ ಆದರೆ, ಆ ರಿಂಗ್ ಟೋನ್ ಇಷ್ಟ ಆದರೆ ನೀವು ಸೆಲೆಕ್ಟ್ ಮಾಡ್ಕೊಂಡು ಅದರಲ್ಲಿ ನೀವು ಹೇಗೆ ನೀವು ಸೆಟ್ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ನೋಡ್ತಿರ್ಬೋದು, ಜಸ್ಟ್ ನಾನು ಇಲ್ಲಿ ಒಂದು ರಿಂಗ್ ಟೋನ್ ನಿಮ್ಗೆ ಪ್ಲೇ ಮಾಡಿ ತೋರಿಸ್ತೀನಿ. ಅಪ್ಪ I love you ಅಪ್ಪ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ.
ನಾನು ನೋಡಿದ ಮೊದಲ ವೀರ.
ಇಲ್ಲಿ ನೋಡಿ ಸ್ನೇಹಿತರೆ, ನನಗೆ ಈ ಒಂದು ರಿಂಗ್ ಟೋನ್ ಇಷ್ಟ ಆಗಿದೆ. ಇದನ್ನು ನಾನು ಹೇಗೆ ಡೌನ್ಲೋಡ್ ಮಾಡ್ತೀನಿ, ಹೇಗೆ ಸೆಟ್ ಮಾಡ್ತೀನಿ ಅಂತ ನೋಡ್ತಿರ್ಬೋದು. ಜಸ್ಟ್ ಆ ಒಂದು ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಒಂದು ಆ್ಯಡ್ ಬರುತ್ತೆ, ಆ್ಯಡನ್ನು ನೀವು ಕ್ಯಾನ್ಸಲ್ ಮಾಡ್ಕೊಳ್ಳಿ. ನಂತರ ನಿಮ್ಗೆ ಈ ರೀತಿ ಬರುತ್ತೆ ಸ್ನೇಹಿತರೆ, ನೋಡ್ತಿರ್ಬೋದು. ಇಲ್ಲಿ ನಿಮಗೆ ಡೌನ್ಲೋಡ್ ರಿಂಗ್ ಟೋನ್ ಅಂತ ಇರುತ್ತೆ, ಹಾಗೆ ನಿಮಗೆ ಸೆಟ್ ರಿಂಗ್ ಟೋನ್ ಅಂತ ಇರುತ್ತೆ. ಇಲ್ಲಿ ನೀವು ಡೈರೆಕ್ಟಾಗಿ ನೀವು ಈ ರಿಂಗ್ ಟೋನ್ ಡೌನ್ಲೋಡ್ ಮಾಡ್ಕೋಬೇಕು ಅನ್ಕಂದ್ರೆ ಡೌನ್ಲೋಡ್ ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಒಂದು ಆ್ಯಡ್ ಬರುತ್ತೆ. ಆ್ಯಡ್ ಬಂದ ತಕ್ಷಣ ನಿಮ್ಗೆ ಈ ರೀತಿ ಬರುತ್ತೆ. ನಂತರ ಡೌನ್ಲೋಡ್ ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಈ ಒಂದು ರಿಂಗ್ ಟೋನ್ ಅಂದರೆ ಡೌನ್ಲೋಡ್ ಅನ್ನೋದು ಸಕ್ಸಸ್ಫುಲ್ ಆಗಿರುತ್ತೆ. ಅದು ಕೂಡ ಎಲ್ಲಿ ನಿಮಗೆ ಸೇವ್ ಆಗಿರುತ್ತೆ ಅಂತ ಕೂಡ ನಿಮ್ಗೆ ಇಲ್ಲಿ ಕೆಳಗೆ ತೋರಿಸೋದು ನೋಡ್ತಿರ್ಬೋದು. ನಂತರ ಡನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಬ್ಯಾಕ್ ಬನ್ನಿ. ಒಂದು ವೇಳೆ ನೀವು ಡೈರೆಕ್ಟಾಗಿ ನಾವು ಯಾವ ringtone download ಮಾಡಲ್ಲ, ಜಸ್ಟ್ ಅಲ್ಲಿಂದ ನಾನು ಸೆಟ್ ಮಾಡ್ತೀನಿ ಅನ್ಕೊಳೋರು set as a ringtone ಅಂತ ಇರುತ್ತಲ್ಲ, ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ 4 ಆಪ್ಷನ್ ಬರುತ್ತೆ ಸ್ನೇಹಿತರೆ, ನೋಡ್ತಿರ್ಬೋದು. ಇಲ್ಲಿ ನಿಮಗೆ ಕಾಲರ್ ರಿಂಗ್ ಟೋನ್ ಆಗಿರ್ಬೋದು, ನೋಟಿಫಿಕೇಶನ್ ರಿಂಗ್ ಟೋನ್ ಆಗಿರ್ಬೋದು, ಅಥವಾ SMS ring tones ಆಗಿರ್ಬೋದು, ಅಥವಾ ನಿಮಗೆ ಅಲಾರ್ಮ್ ರಿಂಗ್ ಟೋನ್ಸ್ ಅಂತ ಇರುತ್ತೆ ಸ್ನೇಹಿತರೆ. ನಿಮಗೆ 4 ಟೈಪ್ ನಿಮಗೆ ರಿಂಗ್ ಟೋನ್ ಸೆಟ್ ಮಾಡ್ಕೋಬೋದು. ನಿಮ್ಗೆ ಇದರಲ್ಲಿ ಯಾವೊಂದು ಎದಕ್ಕೆ ನೀವು ರಿಂಗ್ ಟೋನ್ ಸೆಟ್ ಮಾಡ್ಕೋಬೇಕು ಅನ್ಕಂದ್ರೆ, ಒಂದು ವೇಳೆ ಕಾಲರ್ ಬೇಕಾ, ನೋಟಿಫಿಕೇಶನ್ ಬೇಕಾ, ಅಥವಾ SMS ಥರ ಬೇಕಾ ಈ ಒಂದು ರಿಂಗ್ ಟೋನ್ ನಿಮಗೆ ಬರುತ್ತಲ್ಲ. ನಿಮಗೆ ಕಾಲರ್ ಥರ ರಿಂಗ್ ಟೋನ್ ಬೇಕಂದರೆ ಜಸ್ಟ್ ಕಾಲರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಬರುತ್ತೆ. ಇಲ್ಲಿ ನೀವು ಪರ್ಮಿಷನ್ ಕೊಡಬೇಕಾಗುತ್ತೆ. ಪರ್ಮಿಷನ್ ಕೊಟ್ಟಿದ ತಕ್ಷಣ ನಿಮಗೆ ಅಲ್ಲಿ ಆ ಒಂದು ರಿಂಗ್ ಟೋನ್ ಅನ್ನೋದು ಆಟೋಮೆಟಿಕ್ಕಾಗಿ ಸೆಟ್ ಆಗುತ್ತೆ. ಆಮೇಲೆ ನೀವು ಫೋನ್ ಮಾಡಿ ಚೆಕ್ ಮಾಡ್ಬೋದು, ನಿಮಗೆ ಈ ರಿಂಗ್ ಟೋನ್ ಸೆಟ್ ಆಗಿಲ್ಲ ಅಂತ ನೀವು ಗೊತ್ತಾಗುತ್ತೆ. ಆಮೇಲೆ ನಿಮ್ಗೆ ಒಂದು ಸೆಟ್ ಆಗಿಲ್ಲ ಅಂದ್ರೆ ಕೂಡ ನೀವು ಸೆಟ್ಟಿಂಗ್ನಲ್ಲಿ ಹೋದರೆ ನಿಮಗೆ ಈ ಒಂದು ರಿಂಗ್ ಟೋನ್ ಇರುತ್ತೆ ಸೌಂಡ್ನಲ್ಲಿ, ಅಲ್ಲಿ ಹೋಗಿ ನೀವು ರಿಂಗ್ ಟೋನ್ ಚೇಂಜ್ ಮಾಡಿ ನೀವು ರಿಂಗ್ ಟೋನನ್ನು ಸೆಟ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. Bye and take care. Jai Hind, Jai Karnataka.